ಯಾರ ಹತ್ರ ಇರುತ್ತೆ ಅವ್ನು ಯಾವತ್ತೂ ತೋರ್ಸ್ಕೊಳಲ್ಲ. ನನ್ ನನ್ನ ಹತ್ರ ಎಲ್ಲ ಇದೆ, ಏನಿದು ಹರಿದೋಗಿದೆ, ನಾನು ಇದನ್ನ ಯಾಕೆ ಆಚೆ ಎಸಿಲಿ? You tell me, ನಾನು ನನ್ನ ಯಾಕೆ ಆಚೆ ಎಸಿಲಿ? ಇವಾಗ ನೀವಿದ್ದಿದ್ರೆ ಆಚೆ ಎಸಿತಾ ಇದ್ರಾ?
ಇಲ್ಲ.
ಪಬ್ಲಿಕ್ ಅಲ್ಲಿ ಹಾಕೊಂಬರಕ್ಕೆ ಇದಕ್ಕೆ ನಾಚಿಕೆ ಆಗಲ್ವಾ ಜನಕ್ಕೆ?
ಆಗತ್ತೆ.
ನನಗಾಗಲ್ಲ, ಆಗಲ್ಲ ಬ್ರೋ. ದುಡ್ಡು ತಗೊಂಡಿದೀನಿ ಈ ಎರಡ್ ಸಾವಿರ ರೂಪಾಯಿ. ಯಾವ ಮನುಷ್ಯಂಗ್ ಸಾಲ ಅನ್ನೋದು ಒಂದ್ ಬಂದ್ಬಿಡುತ್ತೆ ಗೊತ್ತಾ ಅವ್ನ್ ಅವ್ನ್ ಲೈಫಲ್ಲಿ. ಆ ಮನುಷ್ಯ ಹಂಗಿರಲ್ಲ ಬ್ರೋ. ಆ ಮನುಷ್ಯ ಬೇಕಂದ್ರೆ ನಾನು ಹರಿದೋಗಿರೋದ್ ಬಟ್ಟೆ ಹಾಕೊಂಡೋದೇನು ಪರವಾಗಿಲ್ಲ, ನಾನು ಹಿಂಗೆ ಇರ್ತೀನಿ. ಸಾಲ ಇರುತ್ತಲ್ಲ, ಬೇಕಂದ್ರೆ ನಾವ್ ಸಾಲ ಇದೇನು ನಾವ್ ನಮ್ಮ ಹುಡುಗಿನ ನಮ್ಮ ವೈಫ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ, ಅವ್ರು ಚೆನ್ನಾಗಿ ಕಾಣಿಸ್ಲಿ ಅಂತ. ಅದೇ ನಾವ್ ನಮ್ಮ ಬಗ್ಗೆ ಯಾವತ್ತೂ ಯೋಚನೆ ಮಾಡಲ್ಲ. ಊಟ ತಿನ್ಬೇಕಂದ್ರೇನು ಅನ್ಸುತ್ತೆ, ಸಾಲ ಕೊಡ್ಬೇಕು ಗುರು, ಸಾಲ ಆಗ್ಬಿಟ್ಟಿದೆ, ಟೆನ್ಷನ್ನು ಅದು ಇದು. ಅವಾಗ ಮನುಷ್ಯಂಗೆ ಆಸೆ ಅನ್ನೋದು ಹೋಗ್ಬಿಡುತ್ತೆ ಬ್ರೋ.
ಬರೀ ದುಡ್ದಿದ್ದೆಲ್ಲ ಸಾಲ ತೀರ್ಸಕ್ಕಷ್ಟೆ.
ಚೆನ್ನಾಗಿರೋ ಹ್ಮ್ ಹ್ಮ್ ಅಷ್ಟೇ, ಏನ್ ಮಾಡಕ್ಕಾಗಲ್ಲ. ಎಲ್ಲಾರ ಲೈಫಲ್ಲೂ ಅದ್ ಬರುತ್ತೆ ಬ್ರೋ. ನನಗೇನಿಲ್ಲ ಬ್ರೋ, ಈ ಪ್ಯಾಂಟ್ ಹಾಕೊಂಡ್ ನನ್ಗೇನ್ ಅಜೀಬ್ ಆಗ್ತಾ ಇಲ್ಲ, ನನ್ಗೆ ಯಾವತ್ತೂ ಅಜೀಬ್ ಆಗೋದು ಇಲ್ಲ. ನಾನ್ ಕಷ್ಟಪಟ್ಟು ದುಡ್ಡು ತಗೊಂಡಿರೋದು.
ಈ ಫುಲ್ ಇಂಟರ್ವ್ಯೂನ ನೀವು ಯೂಟ್ಯೂಬ್ ನಲ್ಲಿ ultra H D four K ನಲ್ಲಿ ನೋಡಬಹುದು. ಜೊತೆಗೆ all leading platforms Spotify, Amazon Music, Google Podcast, Apple Podcast ನಲ್ಲಿ ಕೂಡ ಎಂಜಾಯ್ ಮಾಡಬಹುದು.